Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಮತ್ತು ನಾನು ಡ್ರೈ ಫ್ರೂಟ್ಸು ತೊಗೊಂಡು ಬಂದಿರೋ ಒಂದು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಕೊಲೀಗ್ ಒಬ್ಬರು ಹೇಳಿದರು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಕೊಡ್ಬೇಕು ಅಂತ. ಸೊ ಇಂಗ್ರೀಡಿಯೆಂಟ್ಸು ಏನೇನು ಯಾವ್ದ್ಯಾವ್ದು ಬೇಕಿದೆ, ಅವ್ರಿಗೆ ಯಾವುದು ಇಷ್ಟ ಡ್ರೈ ಫ್ರೂಟು, ಅವ್ರು ಯಾವುದು ತಿನ್ನಲ್ಲ ಅನ್ನೋದನ್ನು ಕೇಳಿಕೊಂಡು ಸೊ ಅದನ್ನು ನಾನು ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಪಿಸ್ತಾ ಇದೆ, ಬಾದಾಮಿ ಇದೆ, ಒಣಖರ್ಜೂರ, ಹಸಿ ಖರ್ಜೂರ ಸ್ವಲ್ಪ, ಆಮೇಲೆ ಗಸಗಸೆ, ಏಲಕ್ಕಿ, ಆಮೇಲೆ ಏನು ಸನ್ಫ್ಲವರ್ ಸೀಡ್ಸು, ಮೆಲನ್ ಸೀಡ್ಸು, ಆಮೇಲೆ ಪಂಪ್ಕಿನ್ ಸೀಡ್ಸು, ಮತ್ತು ಇಷ್ಟೇ. ಗೋಡಂಬಿ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ನಾನು ಇದರಲ್ಲಿ ಗೋಡಂಬಿನ ಸೇರಿಸಿಲ್ಲ. ಇದೆಲ್ಲ ಫ್ರೆಶ್ಶಾಗಿ ನಾನು ತೊಗೊಂಡು ಬಂದಿರೋ ಡ್ರೈ ಫ್ರೂಟ್ಸ್ ಶಾಪಿಂದ ತಂದಿರೋ ಒಂದಿಷ್ಟು ಡ್ರೈ ಫ್ರೂಟ್ಸ್ಗಳು. ಕಾಲು ಕಾಲು ಕೆ ಜಿ ಅಷ್ಟು ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ಸ್ವಲ್ಪ ಸೇರಿಸ್ಕೊಂಡು ಬೇಕು ಅಂದರೆ ಸ್ವಲ್ಪನೂ ನಾವು ಎತ್ತಿಟ್ಬಿಟ್ಟು ಮತ್ತೆ ನೆಕ್ಸ್ಟ್ ಟೈಮ್ ಬೇಕು ಅಂದರೆ ಮಾಡ್ಬೋದು. ಆಮೇಲೆ ಅಂಟಂತೂ ಮಸ್ಟ್ ಆ್ಯಂಡ್ should ಅಂಟು ಗೋಂದು, ಲಡ್ಡುಗೆ ಬಳಸೋ ಗೋಂದು, ಅದು ಡ್ರೈ ಫ್ರೂಟ್ಸ್ ಶಾಪಲ್ಲಿನೇ ಸಿಗುತ್ತೆ ಗೋಂದು. ಆಮೇಲೆ ಇದೆಲ್ಲನೂ ಸನ್ಫ್ಲವರ್ ಸೀಡ್ಸು, ಅದೆಲ್ಲ ಸೀಡ್ಸ್ ಇದೆ. ಅದನ್ನೇ ನಾನು ಇವತ್ತು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಲಡ್ಡುಗೆ ನಾನು ಫ್ರೈ ಮಾಡ್ತಾ ಇರೋದು ಅದನ್ನು ಕೂಡ ಶೇರ್ ಮಾಡ್ತೀನಿ. ಲಡ್ಡು ಮಾಡ್ತಾ ಇರೋದು ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ. ಆಮೇಲೆ ತುಪ್ಪ ಕೂಡ ಡ್ರೈ ಫ್ರೂಟ್ಸ್ ಶಾಪಲ್ಲಿನೇ ತೊಗೊಂಡು ಬಂದಿದ್ದೀನಿ. ಅದೇನೋ ವಿಲೇಜ್ ಘೀ ಅಂತೆ, ಕಾಸ್ಟ್ಲಿ ಇದೆ, ತುಂಬಾ ಕಾಸ್ಟ್ಲಿ ಇದೆ. ಇಷ್ಟೆಲ್ಲ ಒಂದು ಐಟಮ್ಸ್ಗೆ two thousand two hundred rupees ಆಯಿತು ಎಲ್ಲನೂ. ಸೊ ಏನಂದರೆ ಒಂದು ಗೋಲ್ಡ್ ಶಾಪ್ ಇರಬೇಕು, ಇಲ್ಲಾಂದರೆ ಡ್ರೈ ಫ್ರೂಟ್ ಶಾಪ್ ಇರಬೇಕು. ಆರಾಮಾಗಿ ಖುಷಿಯಾಗಿರ್ಬೋದು ನೋಡಿ. ಅದನ್ನು ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇರ್ತೀನಿ. ಏನು ಗೋಲ್ಡನ್ನು ಅಷ್ಟೇ ಗ್ರಾಮ್ ಲೆಕ್ಕದಲ್ಲಿನೇ ತೊಗೊಳ್ಳೋದು, ಕೆ ಜಿ ಲೆಕ್ಕದಲ್ಲಿ ತೊಗೊಳ್ಳಲ್ಲ. ಇದನ್ನು ಅಷ್ಟೇ ಕಾಲು ಕೆ ಜಿ, ಆಮೇಲೆ ಹಂಡ್ರೆಡ್ ಗ್ರಾಮ್ಗೆ ಇಷ್ಟು, ಕಾಲು ಕೆ ಜಿ, ಅರ್ಧ ಕೆ ಜಿ ಇಷ್ಟ, ಈ ಥರ ಎಲ್ಲ ಡ್ರೈ ಫ್ರೂಟ್ಸ್ನ ತೊಗೊಳ್ಳೋದು. ಎರಡೂ ಒಂದೇ ಹೆಚ್ಚು ಕಡಿಮೆ ಗೋಲ್ಡು ಡ್ರೈ ಫ್ರೂಟ್ಸು ಅನ್ನೋ ಥರದಲ್ಲಿ ತುಂಬ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಸೀಸನ್ ಇದ್ದಾಗ. ನೋಡಿ, ಬಿಲ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಲಡ್ಡು ಶಾಪ್ದು two thousand two hundred rupees ಆಗಿದೆ. ಸೊ ಮಂತ್ಲಿ ಏನೇ ನಮ್ಮದು ಒಂದು ಖರ್ಚುಗಳಿದ್ರೂ ಒಂದು ನೋಟ್ಬುಕ್ಕಲ್ಲಿ ನಾವು ನಾನು ನಮ್ಮ ಮನೆಯವರು ಬರೆದಿಡ್ತೀವಿ. ಸೊ ಮಂತ್ ಎಂಡಲ್ಲಿ ಆ ಮಂತ್ ನಮಗೆ ಎಷ್ಟು ಖರ್ಚಾಗಿದೆ, ಜಾಸ್ತಿ ಏನಕ್ಕೆ ಖರ್ಚಾಯಿತು, ಲಾಸ್ಟ್ ಮಂತಲ್ಲಿ ಎಷ್ಟು ಖರ್ಚಾಗಿದೆ, ಈ ಮಂತಲ್ಲಿ ಪ್ರೀವಿಯಸ್ ಮಂತಲ್ಲಿ ಎಷ್ಟಾಯಿತು, ಪ್ರೆಸೆಂಟ್ ಮಂತಲ್ಲಿ ಎಷ್ಟು ಆಗಿ ಆಗ್ತಾಯಿದೆ, ಅದನ್ನೆಲ್ಲನೂ ನಾವು ಕಂಪ್ಯಾರಿಸನ್ ಮಾಡ್ಕೊಳ್ತೀವಿ, ನೋಡ್ಕೊಳ್ತೀವಿ. ಸೊ ಏನಕ್ಕಾಯಿತು, ಕಡಿಮೆ ಯಾವುದ್ರಲ್ಲಿ ಮಾಡ್ಬೋದು, ಬಜೆಟ್ನ ಯಾವ ಥರ ಇದು ಮಾಡ್ಬೋದು. ಇದು ಏನದು ವಾಯು ಒಡಂಗ ಅಂತೆ. ಇದನ್ನು ಲಡ್ಡುಗೆ ಸ್ವಲ್ಪ ಸೇರಿಸಿದ್ರೆ ಒಳ್ಳೆಯದು, ವಾಯು ಎಲ್ಲ ಆ ಥರ ಆಗಲ್ಲ. ಅದಕ್ಕೇ ಯಾರಿಗಾದರೂ ವಾಯು ಇರುತ್ತಲ್ವ, ಅದೆಲ್ಲ ದೋಷ ಪರಿಹಾರ ಆಗುತ್ತೆ. ಒಂದು ಒಂದೇ ಒಂದು ಟೀ ಸ್ಪೂನಷ್ಟು ಪುಡಿ ಮಾಡಿ ಹಾಕ್ತೀನಿ ಅಷ್ಟೇ ಇದನ್ನು.
ಅರ್ಧ ಕೆ ಜಿ ಒಣ ಕೊಬ್ಬರಿ, ಅರ್ಧ ಕೆ ಜಿ ಖರ್ಜೂರ, ಅರ್ಧ ಕೆ ಜಿ ಬೆಲ್ಲಕ್ಕೆ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಬಿಟ್ಟು ಲಡ್ಡು ಮಾಡೋದು. ಜೊತೆಗೆ ಇದು ಅಜ್ವಾಯಿನು, ಒಣ ಶುಂಠಿ ಪುಡಿ, ಏಲಕ್ಕಿ, ಒಂದೆರಡು ಲವಂಗ, ಆಮೇಲೆ ಈ ವಾಯು ಒಡಂಗ ಪುಡಿನೂ ಸೇರಿಸ್ಬಿಟ್ಟು ಹಾಕಿ ಮಾಡೋದು. ತುಪ್ಪನೂ ನೋಡಿ ಆರ್ಗ್ಯಾನಿಕ್ ತುಪ್ಪ ಅಂತೆ. ನಾನು ನಮ್ಮ ಮನೆಯಲ್ಲಿ, ಅಮ್ಮನ ಮನೆಯಲ್ಲಿ ಮನೆಯಲ್ಲೇ ಮಾಡ್ತಾಯಿದ್ವಿ ಎಮ್ಮೆ ತುಪ್ಪ. ಬೆಣ್ಣೆ ತೆಗೆದ್ಬಿಟ್ಟು ಏನು ಆರ್ಗ್ಯಾನಿಕ್ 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 ಅಂದ್ಬಿಟ್ಟು ಒನ್ ಟು ಡಬಲ್ ರೇಟ್ಗಳು ಅದಕ್ಕೆ. ಟೂ ಹಂಡ್ರೆಡ್ ಎಮ್ ಎಲ್ಗೆ ಟೂ ನೈಂಟಿ ರುಪೀಸ್ ಅಂತೆ. ಇದಕ್ಕೇನು ಹೇಳ್ತೀರಾ? ಹಾಂ, ಟೂ ಹಂಡ್ರೆಡ್ ಎಮ್ ಎಲ್ಗೆ two ninety rupees, almost three hundred rupees ಆಯಿತು. ನಾನು ಬೇಡ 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 ಅಂದ್ರೂ ತೊಗೊಂಡು ಹೋಗಿ ಮೇಡಮ್, ತೊಗೊಂಡು ಹೋಗಿ ಮೇಡಮ್ ಅಂತ ಆಯಪ್ಪ ತೊಗೊಂಬಿಟ್ಟು ಇದನ್ನು ಇಲ್ಲಿ ಅರ್ಧ ಕೆ ಜಿ ತೊಗೊಳ್ಳಿ ಅಂತ ಇದ್ದರು, ಅರ್ಧ ಲೀಟರ್ದು. ನಾನು ಬೇಡ ಇವಾಗ ಅಂತ ಹೇಳಿದೆ, ಮತ್ತು ಅದನ್ನು ತೊಗೊಂಡು ಹೋಗಿ ಅಂತ ಕೊಟ್ಟು ಕಳಿಸಿದ್ರು. ಹೀಗೇ ನಾನು ಹೋದೆ ಅಂದರೆ ಒಂದಕ್ಕೆ ನಾಲ್ಕು ಸೇ ಹೇಳಿಬಿಟ್ಟು ಸೇರಿಸ್ಬಿಟ್ಟು ಕೊಡ್ತಾರೆ ಶಾಪವರು. ನಮ್ಮ ಮನೆಯವರಿದ್ದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬರ್ತೀವಿ. ಆಮೇಲೆ ನಾನು ಹೋದರೆ ಕೆಲವೊಂದು ಅಂಗಡಿನಲ್ಲಿ ಹತ್ತು ರೂಪಾಯಿ ಇದ್ದರೆ ಅದು ಹದಿನೈದು ರೂಪಾಯಿ, ಹ ಇಪ್ಪತ್ತು ರೂಪಾಯಿ ಹೇಳ್ತಾರೆ ಸೊಪ್ಪು ತರಕಾರಿನೋ ತರಕ್ಕೆ ಹೋದರೆ. ನಮ್ಮ ಮನೆಯವರಿದ್ದರೆ ಸರಿಯಾಗಿ ಇರೋ ರೇಟನ್ನೇ ಹೇಳ್ತಾರೆ. ಹೀಗೆ ಕೆಲವು ಕೆಲವೊಂದು ಆ ಥರ ಆಗುತ್ತೆ, ನನಗೆ ತುಂಬ ಆಗುತ್ತೆ, ಎಕ್ಸ್ಪೀರಿಯನ್ಸ್ಗಳು ತುಂಬ ಆಗಿದೆ. ನನ್ಗೆ ಗೊತ್ತಿರುತ್ತೆ ನಾನು ಎಷ್ಟು ಬಾರ್ಗೇನ್ ಮಾಡೋಕ್ಕೆ ಹೋದ್ರೂ ಕೆಲವೊಂದು ಸರಿ ಆಗುತ್ತೆ, ಕೆಲವೊಂದು ಸರಿ ಆಗೋದಿಲ್ಲ. ಸೊಪ್ಪಿಗೆ ಕೆಲವೊಂದು ಸಾರಿ ನುಗ್ಗೆ ಸೊಪ್ಪಿಗೆ ಸೆವೆಂಟಿ ರುಪೀಸ್, ಎಪ್ಪತ್ತು ರೂಪಾಯಿ ಹೇಳ್ತಾರೆ. ಏನು ತಲೆ ತಿರುಗಿ ಬಿದ್ದೋಗ್ಬಿಡಬೇಕು. ನೋಡಿ, ಡ್ರೈ ಫ್ರೂಟ್ಸು, ವಾಲ್ನಟ್ ಇದೆ, ಪಿಸ್ತಾ ಇದೆ. ನಮ್ಮ ಮನೆಯವರು ಚಾಪ್ ಮಾಡ್ತಾಯಿದ್ದಾರೆ, ಜೊತೆಗೆ ನಾನು ಚಾಪ್ ಮಾಡಿದ್ದೀನಿ. ನಾವು ಅಂದರೆ ಸಾಯಂಕಾಲನೇ ಎಲ್ಲ ಕಟ್ ಮಾಡಿಬಿಟ್ಟು ಚಾಪ್ ಮಾಡಿಬಿಟ್ಟು ಇದು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಬಾಕ್ಸ್ಗಳಲ್ಲಿ ಹಾಕಿ ಕಟ್ ಮಾಡಿರೋದನ್ನು ಹಾಗೆ ಇಟ್ಬಿಡ್ತೀವಿ. ಮಾರನೇ ದಿವಸ ಬೆಳಗ್ಗೆ ಇಂಗ್ರೀಡಿಯೆಂಟ್ನ ಒಂದೊಂದೇ ತೊಗೊಂಡು ಹುರಿದ್ಬಿಟ್ಟು ಒಂದು ಬೇಸಿನ್ಗೆ ಎಲ್ಲ ಹುರಿದಿರೋ ಇಂಗ್ರೀಡಿಯೆಂಟ್ ಹಾಕಿಬಿಟ್ಟು ಆಮೇಲೆ ಬೆಲ್ಲದ ಪಾಕ ಮಾಡಿಕೊಂಡು ಬೆಲ್ಲದ ಪಾಕನ ಈ ಇಂಗ್ರೀಡಿಯೆಂಟ್ ಮೇಲೆಲ್ಲ ಹಾಕಿ ಸುರಿದು ನಾವು ಲಡ್ಡು ಕಟ್ಟಿದ್ರಾಯಿತು. ಫ್ರೈ ಮಾಡಿಕೊಂಡು ಒಂದು ಬೇಸಿನ್ಗೆ ಹಾಕಬೇಕು ಎಲ್ಲ ಇಂಗ್ರೀಡಿಯೆಂಟ್ನು ಸಣ್ಣ ಕಟ್ ಮಾಡಿರೋದನ್ನು. ಸೊ ಒಂದೊಂದು ನಾವು ಕೆಲಸನ ಮಾಡಿ ಇಟ್ಕೊಂಡಾಗ, ರೆಡಿ ಮಾಡಿ ಇಟ್ಕೊಂಡಾಗ ಈಸಿ ಆಗುತ್ತೆ, ಸುಲಭ ಆಗುತ್ತೆ. ಇದು ವಾಯುವಡಂಗ. ಅವರು ಒಂದು ಸ್ವಲ್ಪ ಚಾಪ್ ಮಾಡಿದ್ರು. ಅವ್ರು ಬರೋದೇ ಆಫೀಸಿಂದ ಲೇಟ್. ಈ ನಡುವೆ ನನಗೆ ಅವ್ರು ಏನೂ ಹೆಲ್ಪ್ ಮಾಡೋಕ್ಕೆ ಆಗ್ತಾನೇ ಇಲ್ಲ, ಮಾಡೋದೂ ಇಲ್ಲ. ಆಫೀಸಿಂದ ಬಂದೇ ಮಲ್ಕೊಂಡ್ಬಿಡ್ತಾರೆ. ಏನಿದ್ರೂ ನಾನೇ ಒಬ್ಬಳೇ ಇವಾಗ ಮಾಡ್ಕೊಳ್ಬೇಕು. ಜೊತೆಗೆ ನಮ್ಮ ಇಶಾನಿದೂ ನಾನು ಕೇರ್ ತೊಗೊಳ್ಬೇಕು. ಇಲ್ಲ ಆಫೀಸಿಗೆ ನಾನು ಹೋಗಿದ್ದರೆ ತುಂಬಾ ಕಷ್ಟ ಆಗಿರೋದು. ಯಾಕೆಂದರೆ ಇಬ್ಬರು ಆಫೀಸ್ನ ಬಾ ಮನೆ ಬಾಗಿಲನ್ನ ಲಾಕ್ ಮಾಡ್ಕೊಂಡು ಹೋದರೆ ಹಬ್ಬ ಪೂಜೆ, ಮನೆ ಕ್ಲೀನಿಂಗು, ಮನೆಯಲ್ಲಿ ಪ್ರತಿಯೊಂದು ಒಂದು ವಸ್ತುಗಳ್ನ ಎಲ್ಲ ಕ್ಲೀನ್ ಮಾಡೋದು, ಅಡುಗೆ ತಿಂಡಿ ಮಾಡೋದು ಎಲ್ಲ ಯಾರು ಮಾಡ್ತಾರೆ? ಒಬ್ಬರು ಮನೆಯಲ್ಲಿ ಇದ್ರೇ ಸರಿ ಅಂತ ನನಗೆ ಅನಿಸುತ್ತೆ. ಸೊ ನಾನು ಬೆಳಗ್ಗೆ ಹೋಗಿ ರಾತ್ರಿ ಒಂಬತ್ತುವರೆ ಒಂಬತ್ತು ಗಂಟೆಗೆ ಬಂದರೆ ಮನೆಯಲ್ಲಿ ಅಡುಗೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಅದು ಅದಕ್ಕೆ ನಮ್ಮ ಮನೆಯವ್ರು ಬೇಡಮ್ಮ ನೀನು ಆರಾಮಾಗಿ ಮನೇಲಿ ಇದ್ಕೋ ಸಾಕು, ಇಷ್ಟು ವರ್ಷ ದುಡ್ದಿದ್ಯಲ್ಲ, ಕಷ್ಟಪಟ್ಟಿದ್ಯಾ, ಇನ್ಮೇಲೆ ನೆಮ್ಮದಿಯಾಗಿ ಸುಖವಾಗಿರು, ನಾವು ಇಬ್ಬರು ಸಾಕು, ನಮ್ಮಿಬ್ರಿಗೆ ಎಷ್ಟು ಬೇಕು ಅಂತ ನಮ್ಮ ಮನೆಯವ್ರು ಹೇಳೋದು. ನಮ್ಮದು ಫ್ಯೂಚರ್ ಪ್ಲ್ಯಾನಿಂಗ್ ಇದೆ. ನಾವು two B H K next ಈ ಮನೆದು ರೆಂಟೆಲ್ಲ ಅಗ್ರಿಮೆಂಟ್ ಮುಗಿದ್ಮೇಲೆ ಟೂ ಬಿ ಎಚ್ ಕೆನೇ ನಾವು ಮತ್ತೆ ರೆಂಟ್ಗೆ ಹೋಗಬೇಕು, ರೆಂಟಿಲ್ಲ ಲೀಸ್ಗೆ ಹೋಗಬೇಕು ಅಂತ ಇದೆ. ಇದು ಎಲ್ಲನೂ ಡ್ರೈ ಫ್ರೂಟ್ಸ್ನೇ ನಾನು ನಿಮ್ಮ ಜೊತೆಯಲ್ಲಿ ಪ್ಯಾಕೆಟ್ ತಂದಿರೋದು ಶೇರ್ ಮಾಡ್ತಾಯಿದ್ದೀನಿ. ಮಿಕ್ಕಿರೋದನ್ನು ಮತ್ತೆ ನಾವು ಫ್ರಿಜ್ಜಲ್ಲಿ ಹಾಗೆಯೇ ಜಿಪ್ ಲಾಕ್ ಹಾಕಿಬಿಟ್ಟು ಮತ್ತೆ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಬಿಡ್ತೀವಿ. ಮತ್ತು ನಮಗೆ ನೆಕ್ಸ್ಟ್ ಪಾಯಸಕ್ಕೆ ಏನಾದರೂ ಮತ್ತು ಕರ್ಜಿಕಾಯಿ ಅದೆಲ್ಲ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಮಾಡ್ಕೊಳ್ಳೋಕ್ಕೆ ಇಲ್ಲ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಕೊಳ್ಳೋಕೆ ಅಂಟಿನುಂಡೆ ಮಾಡ್ಕೊಳ್ಳೋಕೆ ಬೇಕು ಅಂದಾಗ ಇದನ್ನೇ ನಾವು ಇದರಲ್ಲಿರೋದಕ್ಕೆ ಮತ್ತೆ ಇನ್ನು ಸ್ವಲ್ಪ ಏನಾದರೂ ಸೇರಿಸ್ಬೋದು.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಟ್ಯೂಸ್ಡೇ, ಮಂಗಳವಾರ. ಮಂಗಳವಾರ ದಿವಸದ ನಮಸ್ಕಾರಗಳು ಎಲ್ರಿಗೂ. ಇವಳು ಇಲ್ಲಿ ಮಲ್ಕೊಂಡಿದ್ದಾಳೆ, ನಾನು ಮಾತಾಡ್ತಾ ಇದ್ರೆ ನನ್ನ ಕಾಲ್ಗೆ ಕಚ್ತಾ ಇದ್ದಾಳೆ. ತರಲೆ ಡ್ರೈ ಫ್ರೂಟ್ಸ್ನ ಕಟ್ ಮಾಡೋದಿರ್ಬೋದು, ಆಮೇಲೆ ಇನ್ನೊಂದೇನು ಕೊಬ್ಬರಿ ತುರಿಯೋದಿರ್ಬೋದು, ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಆಮೇಲೆ ಎಲ್ಲ ರೆಡಿ ಆಗಿದೆ ಆಲ್ರೆಡಿ. ಪಾಲಿಥಿನ್ ಕವರಲ್ಲೆಲ್ಲ ಹಾಕಿಟ್ಟಿದ್ದೀನಿ ಬಾಕ್ಸ್ಗಳಲ್ಲಿ. ಆಮೇಲೆ ಇನ್ನೊಂದೇನು, ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ ನಮ್ಮ ಮನೆಯವ್ರ ಲಂಚ್ ಬಾಕ್ಸ್ಗೆ. ಸ್ವೀಟ್ ಅವಲಕ್ಕಿ ಪುಳಿಯೋಗರೆ ಮಾಡಿದ್ದೆ, ತಿನ್ಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ಹೋಗಿದ್ದಾರೆ. ಇವಾಗ ಇವಳ್ದು ಎಲ್ಲ ಬ್ರೇಕ್ಫಾಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಡುತ್ತೆ ಇವಳಿಗೆ. ನಾನು ಇವಾಗ ಕೆಲವೊಂದು ಸಾರಿ ನಾನು ರೈಸ್ ಮಾಡೋಕ್ಕೆ ಬೆಳಗ್ಗೆ ಆಗಿಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾಳೆ. ವೇಸ್ಟ್ ಅಂದರೆ ಬೆಳಗ್ಗೆ ರೈಸ್ ಕೊಟ್ಟರೆ ತಿಂತಾಳೆ, ಆದರೆ ಇನ್ನು ಸ್ವಲ್ಪ ದಿವಸ ಆಗಲಿ. ಕೆಲವೊಂದು ಸಾರಿ ರೈಸ್ ಕೊಡ್ತೀನಿ, ಕೆಲವೊಂದು ಸಾರಿ ಸೆರೆಲಾಕು ಮತ್ತು ರಾಯಲ್ ಕ್ಯಾನನ್ನು, ಅದನ್ನೇ ಎರಡು ಸ್ಪೂನು ಸೆರೆಲಾಕ್, ಒಂದು ಸ್ಪೂನು ಸೆರೆಲಾಕು, ಎರಡು ಸ್ಪೂನು ರಾಯಲ್ ಕ್ಯಾನನ್ನು ಬಿಸಿನೀರಲ್ಲಿ ಹಾಕಿ ಕೊಡ್ತೀನಿ. ನೋಡಿ ಹೇಗೆ ಹೇಗೆ ಮಾಡ್ತಾಳೆ ನೋಡಿ, ಹೇಗೆ ಹಾಕಿ ಕೊಡ್ತೀನಿ. ಅದನ್ನೇ ಬೆಳಗ್ಗೆ ಎಂಟು ಗಂಟೆಗೆ ತಿನ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಇವಳದೇನು ತಲೆನೋವು ಅಂದರೆ ಆಟ ಆಡೋಕ್ಕೆ ಬಿಡಬೇಕು ಇವಳಿಗೆ. ಆಟ ಆಡೋಕ್ಕೆ ತುಂಬ ಇಷ್ಟ ಅವಳಿಗೆ. ಹೊರಗಡೆ ವಾಕ್ ಕರ್ಕೊಂಡು ಹೋಗಬೇಕು ಅಂದರೆ ರೋಡೆಲ್ಲ ಒದ್ದೆ ಆಗಿರುತ್ತೆ, ಕೆಸರು ಕೆಸರಿರುತ್ತೆ, ಬೇಡ ಅಂದ್ಬಿಟ್ಟು. ಮತ್ತೆ ಇನ್ನು ಯಾವಾಗ ಇವಳು ರೂಮಿಗೆ ಕರ್ಕೊಂಡು ಹೋಗಬೇಕು, ಒನ್ ಮಂತ್ ಮಂತ್ಲಿ ಒಂದು ಸಾರಿನೋ ಫಿಫ್ಟೀನ್ ಡೇಸ್ ಒಂದು ಸಾರಿನೋ ನಾವು ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಸ್ನಾನ ಮಾಡಿಸ್ಕೊಳ್ಬೋದು. ಮತ್ತು ಗ್ರೂಮಿಂಗ್ಗೆ ಕರ್ಕೊಂಡು ಹೋಗ್ಬೇಕು ಒಂದು ಸಾರಿ. ಆಮೇಲೆ ಇವತ್ತು ಲಡ್ಡು ಮಾಡೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಲ್ರೆಡಿ ಒಂದು ಸಾರಿ ಅಂಟಿನುಂಡೆ ಮಾಡೋದನ್ನು ಶೇರ್ ಮಾಡಿದ್ದೀನಿ. ಇವಾಗ ಮತ್ತೆ ಅಗೇನ್ ನಾನು ಅಂದರೆ ಸ್ವಲ್ಪ ಗ್ಲಿಮ್ಸ್ಗಳನ್ನ ಹಾಗೆ ಶೇರ್ ಮಾಡ್ಕೊಳ್ತೀನಿ. ಫಾಸ್ಟ್ ಒಂದು ಮೋಡಲ್ಲಿ ಇಟ್ಬಿಟ್ಟು, ಫಾಸ್ಟ್ ಮೋಡಲ್ಲಿ ಇಟ್ಬಿಟ್ಟು ನಾನು ಶೇರ್ ಮಾಡ್ಕೊಳ್ತೀನಿ. ಅಂಟಿನುಂಡೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಳಿಗಾಲ ಇದೆ, ಮತ್ತು ಏನು ಮೊಣಕಾಲು ಮೊಣಕೈ ನೋವಿರೋರು, ಸೊಂಟ ಬೆನ್ನು ನೋವಿರೋರು, ಆಮೇಲೆ ಇವರೆಲ್ಲನೂ ಮಕ್ಕಳಿರ್ಬೋದು, ಮಕ್ಕಳು ಟಿಫಿನ್ ಬಾಕ್ಸ್ಗೆ ಹಾಕ್ಕೊಟ್ರೆ ತುಂಬ ಒಳ್ಳೆಯದು. ಹಾಗೆ ಬಾದಾಮಿ ಕೊಟ್ಟರೆ ಯಾರೂ ತಿನ್ನಲ್ಲ. ಸೊ ಲಡ್ಡುನ ಮಾಡಿಬಿಟ್ಟು ಕೊಟ್ಟರೆ ಎಲ್ಲ ಡ್ರೈ ಫ್ರೂಟ್ಸು ಅವ್ರಿಗೆ ಮೈ ಸೇರುತ್ತೆ. ಹೆಣ್ಮಕ್ಳಿಗೆ ಎಸ್ಪೆಷಲಿ ಸ್ಕೂಲ್ಗೆ ಹೋಗೋ ಹೆಣ್ಮಕ್ಳಿಗೆ, ಕಾಲೇಜ್ಗೆ ಹೋಗೋ ಹೆಣ್ಮಕ್ಳಿಗೆ ಅಂಟಿನುಂಡೆ ಈ ವಿಂಟರ್ ಸೀಸನಲ್ಲಿ, ಮಳೆ ಸೀಸನಲ್ಲಿ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ.
ಸೊ ಅದನ್ನು ಯಾವ ಥರ ಮಾಡ್ತೀನಿ ಹೇಗೆ ಅನ್ನೋದನ್ನು ನಾನು ಫಾಸ್ಟ್ ಮೋಡಲ್ಲಿನೇ ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ದಯವಿಟ್ಟು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ವಾಚ್ ಮಾಡಿ. ತುಂಬಾ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅಮ್ಮ ಮನೆಯಲ್ಲಿ, ನಮ್ಮ ಮನೇಲಿ ಬೇಸನ್ ಲಾಡು, ಅಂಟಿನುಂಡೆ, ಚಕ್ಲಿ, ಕರ್ಜಿಕಾಯಿ ಯಾವಾಗಲೂ ಇರ್ತಾಯಿತ್ತು. ಇವಾಗ ನಾನು ಮನೆಯಲ್ಲಿ ನಾನು ಮಾಡ್ತಾಯಿದ್ದೀನಿ, ನನಗೆ ತುಂಬ ಇಷ್ಟ, ಅದು ಮಾಡಬೇಕು. ಅದೊಂದೇ ಇವಾಗ ಇರೋದು. ನೋಡಿ ಇವಳು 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 ನೋಡಿ ಏನೇನು ಬೀಳಿಸ್ತೆ ನೋಡಿ. ಆಟ ಜಾಸ್ತಿ ಅವಳಿಗೆ, ಆಟ ಆಟ ಬರೀ ಆಟ ಆಡಬೇಕು, ಬರೀ ಆಟ ಆಡಬೇಕು. ಆಟ ಎಷ್ಟನ ಆಡಿಸ್ರಿ, ಹೊಟ್ಟೆ ತುಂಬಿದ್ಯಾ, ಊಟ ಮಾಡಿದ್ಲಾ, ಆಟ. ಹೊರಗಡೆ ಕರ್ಕೊಂಡು ಹೋಗ್ರಿ, ಮನೆಯಲ್ಲೇ ಆಟ ಆಡಿಸ್ರಿ. ಅವಳು ಟಾಯ್ಸ್ ಎಲ್ಲ ಕೊಟ್ಕೊಂಡು ಅವಳಿಗೆ ಆಟ ಆಡಿಸ್ಬೇಕು. ರನ್ನಿಂಗ್ ಅಂದರೆ ಇಷ್ಟ, ಓಡೋದಂದರೆ ತುಂಬ ಇಷ್ಟ, ಓಡಬೇಕು, ತರಲೆ ಮಾಡಬೇಕು. ಇವಾಗ ನಮ್ಮ ಮನೆಯವರು ಆಫೀಸಿಗೆ ಹೋದರು ಬಾಕ್ಸ್ ತೊಗೊಂಡು, ಆಮೇಲೆ ಬಾಕ್ಸ್ ಬಿಟ್ಟು ಹೋಗಿದ್ರು ಲಂಚ್ ಬಾಕ್ಸು. ಸರಿ ಕೊಡು, ದಾರ ದಾರ ಕಟ್ಟಿದ್ದೀನಿ, ಅಲ್ಲಿ ಥ್ರೆಡ್ ಇದೆ, ಥರ್ಡ್ ಫ್ಲೋರಿಂದ ಗ್ರೌಂಡಿಗೆ ಬಿಡಬೇಕಲ್ವ, ಕೊಡು ಅಂತ ಅಂದರು. ಸರಿ ಅಂತ ನಾನು ಕೊಡೋಕೆ ಹೋಗ್ತಾ ಇದ್ನ. ನಾನು ಐ ಐ ನೋಡು ಎಷ್ಟು ತರಲೆ ಇದೆ. ನಾನು ಹೋಗ್ತಾ ಇದ್ದೀನಿ ಎಲ್ಲೋ ಹೊರಗಡೆ ಇವಳನ್ನ ಬಿಟ್ಬಿಟ್ಟು ಅಂದ್ಬಿಟ್ಟು ಕುಯ್ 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 ಅಂತ ಇದ್ದಾಳೆ, ಕುಯ್ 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 ಅಂತಾಳೆ. ಇವಳನ್ನ ಬಿಟ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ, ನಾವಿಬ್ರು ಹೋಗ್ತಾ ಇದೀವಿ ಇವಳನ್ನ ಬಿಟ್ಬಿಟ್ಟು ಊರಿಗೆ ಎಲ್ಲೋ ಅಂದ್ಬಿಟ್ಟು ಗಾಬರಿ ಆಗಿದ್ದಾಳೆ. ಅಷ್ಟು ಎಲ್ಲ ಬುದ್ಧಿ ಇದೆ ಇವಳಿಗೆ ಗೊತ್ತು. ಇವಳು ನೋಡ್ಕೊಳಕ್ಕೆ ನಾನು ಮನೇಲೇ ಇರ್ತೀನಿ, ಇವಳನ್ನ ನೋಡ್ಕೊಳಕ್ಕೆ ಇವಳನ್ನ ನೋಡ್ಕೊಳಕ್ಕೆ. ನೋಡಿ ನೋಡಿ ಹೆಂಗೆ ಬರುತ್ತೆ ಇವಳು, ಕೋಪ ಬರುತ್ತೆ, ಕೋಪ. ಇವಳನ್ನ ನೋಡ್ಕೊಳಕ್ಕೆ ಮನೇಲೇ ಇರ್ತೀನಿ ಅಂತ ಅವಳಿಗೆ ಗೊತ್ತು, ಅದಕ್ಕೇ ಹಂಗೆ ಕಿರ್ಚ್ಕೊತಾಳೆ.
ನಮ್ಮನೆಯವರು ಆಫೀಸ್ಗೆ ಹೋದ್ಮೇಲೆ ನಂದು ಇವಳದು ರುಟೀನ್ ಇಷ್ಟೇ. ಬೆಳಗ್ಗೆ ಸ್ವಲ್ಪ ಹೊತ್ತು ಅರ್ಧ ಗಂಟೆ ಇವಳ ಜೊತೆ ಆಟ ಆಡ್ತೀನಿ, ಟೈಮ್ ಸ್ಪೆಂಡ್ ಮಾಡ್ತೀನಿ, ಗೀಝರ್ ಆನ್ ಮಾಡಿರ್ತೀನಿ. ಆಮೇಲೆ ಇವಳಿಗೆ ಎಲ್ಲ ಬ್ರೇಕ್ಫಾಸ್ಟ್ ಆಗಿರುತ್ತಲ್ವ, ನಮ್ಮನೆಯವ್ರು ಹೋಗಿ ಒಂದು ಅರ್ಧ ಗಂಟೆ ಆದಮೇಲೆ ಇವಳು ಮಲ್ಕೊತಾಳೆ, ಮಲಗಿಸ್ಬಿಡ್ತೀನಿ ಕೇಜಲ್ಲಿ. ಆಮೇಲೆ ನಾನು ಸ್ನಾನಕ್ಕೆ ಹೋಗಿ ನಾನು ದೇವ್ರಿಗೆ ಪೂಜೆ ಎಲ್ಲ ಮಾಡಿ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದು ನನ್ನ ರುಟೀನ್ ಆಗಿರುತ್ತೆ. ತುಂಬ ತರಲೆ ಮಾಡ್ತಾಳೆ, ತುಂಬ ಖುಷಿಯಾಗುತ್ತೆ ಅವಳ ಜೊತೆಯಲ್ಲಿದ್ದರೆ. ಮಳೆ ಬಂದಿಲ್ಲ, ಸ್ವಲ್ಪ ಬಿಸಿಲಿದೆ ಅಂದರೆ ಮಾತ್ರ ನಾನು ಹೊರಗಡೆಗೆ ರೋಡಲ್ಲಿ, ಮನೆ ಮುಂದೆ ರೋಡಲ್ಲಿ ವಾಕ್ ಕರ್ಕೊಂಡು ಹೋಗ್ತೀನಿ. ಒಂದು ರೌಂಡ್ ಮಾತ್ರ ಹುಷಾರಾಗಿ ವಾಕ್ ಮಾಡಿಸ್ಬೇಕು, ನಾಯಿಗಳು ಬಂದು ಅಟ್ಯಾಕ್ ಮಾಡುತ್ತೆ. ಅದಕ್ಕೇ ಇಷ್ಟೇ ಇವತ್ತಿನ ಒಂದು ಮಿನಿ ವ್ಲಾಗ್.